ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 96.
ಒಂದು ಪ್ರಶ್ನೆ ಮಾಡ್ಕೋಬೇಕು ನಾವು. 2010ರಿಂದ ನಮ್ಮ ಎಲೆಕ್ಟ್ರಿಕ್ ಸೊಸೈಟಿ ಚುನಾವಣೆ ಆಗಿಲ್ಲ. ಯಾಕೆ? ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಏನಂದ್ರ ಅದು ಎಮ್ಕನ್ ಮಾಡಿದಾಗ ಒಂದು 25 30% ಮತದಾರರು, ಅದಕ್ಕೆ ಅಲ್ಲಿ 4 ಸೀಟ್ ಕೊಟ್ರು. 11 ಸೀಟ ಹುಕ್ಕೇರಿ ಮತಕ್ಷೇತ್ರ, ಯಾಕಂದ್ರೆ 75% ಮತದಾರ ಹುಕ್ಕೇರಿ ಮತಕ್ಷೇತ್ರದಾಗ ಅದಾರು. ಅದಕ್ಕೆ ಅಲ್ಲಿ 11 ಸೀಟು. ಇದೊಂದು ಅಂಡರ್ಸ್ಟ್ಯಾಂಡಿಂಗ್ ಹೋಗ್ತದೆ. ಈಗ ಒಮ್ಮಿಂದೊಮ್ಮೆ ಏನಾಗ್ತದೆ, ಏನ್ ಡೆವಲಪ್ಮೆಂಟ್ ಅದ? ಒಂದು ನಾನಾಗ್ಲಿ, ನನ್ನ ಕುಟುಂಬ ಆಗಲಿ, ಅಥವಾ ನಮ್ಮ ಯಮಕನಮರಡಿ ಮತಕ್ಷೇತ್ರ ಆಗಲಿ, ಅಥವಾ ಹುಕ್ಕೇರಿ ಮತಕ್ಷೇತ್ರ ಆಗಲಿ, ನಮ್ಮ ಭಾಗದ ಒಬ್ಬ ಧೀಮಂತ ನಾಯಕನ ನಾವು ನೀವು ಕಳ್ಕೊಂಡೆವು. ಮಾನ್ಯ ಉಮೇಶ್ ಕತ್ತಿ ಅವ್ರು ಕಳ್ಕೊಂಡು ಕೂಡಲೇ ಎಲ್ಲರೂ ಕಣ್ಣು ದೊಡ್ಡ ಹೋಗ್ಯಾವ. ಅವ್ರದ್ದೇನ್ ತಿಳುವಳಿಕೆ, ಇವರು ರಾಜಕಾರಣ ಇರೋದು ಸಂಘ ಸಂಸ್ಥೆದಿಂದನ ತಿಳ್ಕೊಂಡು. ಅವ್ರಿಗಿನ್ನೂ ಗೊತ್ತಿಲ್ಲ ನಮ್ಮ ಹುಕ್ಕೇರಿ ಜನ ಏನೈತಂದು. ಅದಕ್ಕೆ ನಿಪ್ಪಾಣಿಂದ ಪ್ರೊಡ್ಯೂಸರ್ ಬರ್ತಾರು, ಅರಬಾವಿಂದ ಡೈರೆಕ್ಟರ್ ಬರ್ತಾರು, ಅದಕ್ಕೆ ಆಕ್ಟರ್ ಅಂತ ಹೇಳಿ ನಿಮ್ಮ ಕ್ಷೇತ್ರದ ಆಕ್ಟರ್ ಕಳಿಸ್ತಾರೆ. ಆ? ಆ ಪಿಕ್ಚರ್ ಬಗ್ಗೆ ಹೇಳ್ತಾರಲ್ಲ, ಒಂದ್ ಎಪಿಸೋಡ್ ಅಂತೂ ಫ್ಲಾಪ್ ಆಗೈತೆ. ಈಗ ಏನು PKPS ಏನಿತ್ತು ಆ ಎಪಿಸೋಡ್ ಫ್ಲಾಪ್ ಆಗೈತಿ. ಇನ್ನ 2 ತೆಗ್ಯಾಕ ಹೊಂಟಾರು. ಅದಿಲ್ಲಿ ಸೇರಿದ ಜನ ನೋಡಿ ಅವ್ರು ತಿಕ್ಕೋಬೇಕು, ಏನ್ ಆಗೋದೈತೆ ಅನ್ನೋದು. ಹಂಗ ಈ ನಮ್ಮ ಡೈರೆಕ್ಟರ್ಗಳು 7 ಜನ ಡೈರೆಕ್ಟರ್, ಎಲೆಕ್ಟ್ರಿಕ್ ಸೊಸೈಟಿ ಡೈರೆಕ್ಟರ್ಗಳು ಏನೋ ಆಮಿಷ ಕೊಟ್ಟು ನಾವು ಮುಂದೆ ಇದು ಮಾಡ್ತೀವಿ, ಮುಂದೆ ನಿಮ್ಮ DCC bank ನಿಲ್ಲಿಸ್ತೀವಿ, ಒಬ್ಬರಿಗೆ ಎಲೆಕ್ಟ್ರಿಕ್ ಸೊಸೈಟಿದಾಗ ನಿನ್ನ ಅಧ್ಯಕ್ಷ ಮಾಡ್ತೀವಿ, ಎಲ್ಲ ಆಮಿಷ, ರೊಕ್ಕದ ಎಲ್ಲ ಎಲ್ಲಿ ಕೊಟ್ಟರು? ಪ್ರೊಡ್ಯೂಸರ್ ಕೊಟ್ಟರು ITC hotel. Producer ಕೊಟ್ಟ ಹೋಗಿ ನಿಪ್ಪಾಣಿ ಕೂತ್ರು.
ಡೈರೆಕ್ಟರ್ ಇನ್ನೂ ಡೈರೆಕ್ಷನ್ ಇನ್ನೂ ಬಂದೇ ಇರಲಿಲ್ಲ. ಖರೆ ಹುಕ್ಕೇರಿನೂ ಒಂದು ಕ್ಷೇತ್ರ ಉಳಿಸ್ಕೋಬೇಕು ನಾ ಅಂತ ಹೇಳಿ ಒಂದು ಪ್ರಯತ್ನ ನಿಮ್ಮ ಮತಕ್ಷೇತ್ರದ ಶಾಸಕರು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಪ್ರಯತ್ನ ಮಾಡತ್ತಾರ. ಅದು ಹೆಂಗೆ ಪ್ರಚಾರ? ಬರೇ ಸುಳ್ಳು. ನೀನಿನ್ನ ಯಾವುದೋ ಒಂದು ವಿಡಿಯೋ ನೋಡತ್ತೀನಿ. ಈ ಹಿರಣ್ಯಕೇಶಿ ನದಿ ಮೇಲಿರುವಂತ ಐದು ಬ್ಯಾರೇಜ್ಗಳು ತುಂಬು ಯೋಜನೆ ಅದೇನೋ ಅವರು ಮಾಡಿಸ್ಕೊಟ್ಟಾರಂತೆ. ನಾ ಮಾನ್ಯ ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಮಾನ್ಯ ಸತೀಶ್ ಅವರೇ, ತಾವು ಮರ್ತೀರಿ ಕಾಣ್ತೈತಿ, ನಾನು ನೆನಪು ಮಾಡಿಕೊಡ್ತೀನಿ. ಕಳೆದ 6 ತಿಂಗಳ ಹಿಂದೆ ನಾ ನಿಮಗೆ ಬಂದು ಭೇಟಿ ಆದ್ನಿ. ಇದ ನಮ್ಮ ತಂದೆಯವ್ರ ಕನಸೈತಿ. 2021ರಾಗಿರುತ್ತೆ ಟೆಕ್ನಿಕಲ್ ಕ್ಲಿಯರೆನ್ಸ್ ಸಿಕ್ಕೈತಿ, ಫೈನಾನ್ಸ್ ಇದ್ರೊಳಗೈತಿ. ಒಂದು ಫೋನ್ ಮಾಡಿ ಮಂತ್ರಿ ಹೇಳ್ರೆ, ನೀವು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗ್ರಿ ಹೇಳ್ರಿ ಅಂತ ಹೇಳಿ ಬಂದಾಗ ನನಗೆ ಹೇಳ್ರಿ, ಅದು ಆಗಂಗಿಲ್ಲ ನಿಖಿಲ್ ಸೌಕರ್, ಅದು ಆಗಂಗಿಲ್ಲ. ಯಾಕ? ಅದಕ್ಕೆ ವಾಟರ್ ಎಲೊಕೇಶನ್ ಬೇಕು. ಹಿಂದೂ ಗೊತ್ತಿಲ್ಲ, ಮುಂದೂ ಗೊತ್ತಿಲ್ಲ, ಆಗಂಗಿಲ್ಲ ಅಂದ್ರೆ. ಕಡೆಗೆ ಬೆನ್ನ ಸತ್ಯನ ಫೋನ್ ಮಾಡಿರಂತ ಹೇಳಿ ಮಾಡಿದೆ. ಮಾಡಿದ ಕೂಡಲೇ ಆ ದಿವಸ ತನ್ನ ಫೋಟೋ ಹಾಕೊಂಡು ನಿಲ್ತಾನೆ. ನಾನ ಮಾಡಿ ಅದಕ್ಕೆಲ್ಲ ಹಿಂದೆ ಪೇಪರ್ ವರ್ಕ್ ಅದಾವ, ಎಲ್ಲ ತೋರಿಸ್ತೀನಿ ಬೇಕಾದ್ರೆ, ಪ್ರೂವ್ ಮಾಡಕ್ ನನ್ನ ಕಡೆ ಎಲ್ಲ ಅದಾವ. ಒಂದು ಫೋನ್ ಬಿಟ್ರೆ ಅವ್ರು ಏನು ಮಾಡಿಲ್ಲ ಅದು. ನಿಮ್ಮ ಭಾಗದಾಗ 18 ವರ್ಷ ಅವ್ರು ಶಾಸಕರಾಗಿ ಕೆಲಸ ಮಾಡ್ಯಾರ. ಏನ್ ಹೊಸ ಸ್ಕೀಮ್ ತಂದಾರ ಹೇಳಿ? ಇದ್ದಿದ್ದ ಕುರ್ಮಿ ಯಾತ್ರೆ ಬಂದಾಗಿದ್ದಂತ, ಅದನ್ನ ರಿಪೇರಿ ಮಾಡಕ್ ಆಗೋದು. ಹೊಸದಂತೂ ಬಿಟ್ಟು ಬಿಡ್ರಿ. ಡೆವಲಪ್ಮೆಂಟ್ ಮಾಡೆಲ್ ಅವ್ರು ಏನ್ರ ಕಲಿಬೇಕಂದ್ರೆ ಹುಕ್ಕೇರಿ ಮತಕ್ಷೇತ್ರದಿಂದ ಕಲಿಬೇಕು. ಇಂಡಸ್ಟ್ರಿಯಲ್ ಎಸ್ಟೇಟ್ ತಂದವ್ರು ಯಾರ? ಉಮೇಶ್ ಕತ್ತಿ ಅವರು. ಏಕರ್ಸ್ ತಂದವ್ರು ಯಾವಾಗ? ಉಮೇಶ್ ಕತ್ತಿ ಅವರ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದಾಗ. ನೀವು ಏನ್ ಮಾಡಿರಿ ಕ್ಷೇತ್ರಕ್ಕೆ? ನನಗೆ ಕ್ವಶನ್ ಮಾಡ್ರಿ ಮೊನ್ನೆ ಹುಕ್ಕೇರಿಗೆ ಬಂದು. MLA ಕೇಳ್ರಿ, ಹುಕ್ಕೇರಿಯಾಗ ರೋಡ್ ಪರಿಸ್ಥಿತಿ ಏನೈತಿ ನನ್ನಲ್ಲಿ ನೋಡ್ರಿ ಅಂತ ಹೇಳಿ. ಈಗ 18 ವರ್ಷ ಆದ್ಮೇಲೆ ತೆಗೆದು ಮುಚ್ಚೋ ಇಲ್ಲಿ. ಅಪ್ಪ 97ರಾಗ PWD minister, ಅಲ್ಲಿಂದ ಮೊನ್ನೆ ತಗ ರೋಡ್ ಎಲ್ಲ ಸುದ್ದಿದ್ದು, ನೀವು ಮಂತ್ರಿ ಆಗ್ಲಿ ಕೆಡಾಕತ್ತಾವ. ಈ ನಿಮ್ಮಂತ ಮಂತ್ರಿಗಳಿಂದ, ಈ ಗ್ಯಾರಂಟಿಗಳಿಂದ ನಮ್ಮ ಎಲ್ಲಾ ಕ್ಷೇತ್ರ, ಇಡೀ ರಾಜ್ಯದ ಪರಿಸ್ಥಿತಿ ತೆಗೆನಾಗ ಬಿದ್ದೈತಿ. ನಮ್ಮ ವಿದ್ಯುತ್ ಸಂಘ ಅಲ್ಲಿ ಹೇಳತ್ತಾರು, 30 ವರ್ಷದಾಗ ಏನು ಕತ್ತಿ ಸಾವುಕಾರಗಳು ಏನ್ ಮಾಡ್ಯಾರು? ಅದ್ ನಾವು 3 ತಿಂಗಳ ಅವ್ರಿಗಿಂತ ಹೆಚ್ಚು ಮಾಡ್ತೀವಿ. ಏನ್ ಮಾಡ್ರಪ್ಪ? 30 ತಿಂಗಳದಾಗ TC ಸುಟ್ರ ನಾವು TC ಕೊಟ್ಟೆವು. ಕಮ್ಮ ಕಿತ್ತು ಬಿದ್ರೆ ಕಮ್ಮ ಕುನ್ಸೆವು. ವೈರ್ ಎಲ್ಲಿ ಜಗ್ಬೇಕೈತಿ ನಾವು ಜಗ್ಗೇವು. ಏನ್ ಮಾಡ್ರಿ ಅಂತಾರ? ಒಂದ್ ಹೇಳ್ಕೊತೀರಿ ಅಂತಾರು, ಅದು ಸುಳ್ಳು. ಅದು ಸಂಸದರು ಹೇಳ್ತಾರೆ, ಮಾಜಿ ಸಂಸದರು. ಏನಂತ ಹೇಳಿ? ಹುಕ್ಕೇರಿಯಾಗ ಇನ್ನು ನಿರಂತರ ಜ್ಯೋತಿ ಇಲ್ಲ. ನಮ್ಮ ಕ್ಷೇತ್ರದಾಗ ಬಂದು 5 ವರ್ಷ ಅವ್ರ ಮೇಲೆ ಕ್ಷೇತ್ರ ತಿರುಗಾಡಿ ನೋಡುತ್ತೇವೆ. ನಮ್ಮ ಹುಕ್ಕೇರಿ ಮತಕ್ಷೇತ್ರದ ನಿರಂತರ ಜ್ಯೋತಿ ಬಂದ 5 ವರ್ಷ ಮ್ಯಾಲ್ಪಟ್ಟಾಗೈತಿ. ಎಲ್ಲಾ ಗ್ರಾಮ ನಿರಂತರ ಜ್ಯೋತಿ ಐತಿ. ತೋಟಪಟ್ಟಿಗೆ ನಿರಂತರ ಜ್ಯೋತಿ ಇಲ್ಲ, ನಿಮ್ಮ ನಿಪ್ಪಾನ್ಯಾಗೂ ಇಲ್ಲ. ಇಡೀ ಕರ್ನಾಟಕ ರಾಜ್ಯದಾಗ ತೋಟಪಟ್ಟಿಗೆ ನಿರಂತರ ಜ್ಯೋತಿ ಇನ್ನು ತನಕ ಇಲ್ಲ. ಇದು ಅವ್ರಿಗೆ ಏನ್ ಹಿಂದೂ ಗೊತ್ತಿಲ್ಲ, ಮುಂದೂ ಗೊತ್ತಿಲ್ಲ, ಒಟ್ಟು ಹೇಳೋದು ಅಪಪ್ರಚಾರ. ಇದ್ರ ಬಗ್ಗೆ ಹೇಳ್ತೇನೆ ನಾನು. ಮಾನ್ಯ ಉಮೇಶ್ ಕತ್ತಿ, ದಿವಂಗತ ಉಮೇಶ್ ಕತ್ತಿ ಅವರು 22ರಾಗ ಒಂದು ರಾಜ್ಯ ಸರ್ಕಾರದ ಒಂದು ಪ್ರಪೋಸಲ್ ಕಳಿಸ್ಯಾರ. ಏನಂತ ಹೇಳಿ, ನಮ್ಮ ಹುಕ್ಕೇರಿ ವಿದ್ಯುತ್ ಸಂಘ ಏನೈತಿ, ಅದು ಬರೇ ಒಂದು ನಮ್ಮ ಹುಕ್ಕೇರಿ ತಾಲೂಕಿಗೆ ಸೀಮಿತ ಆಗಿದ್ದಂತ ಸಂಘ ಐತಿ. ಅದಕ್ಕೆ ನೀವೊಂದು ಪೈಲಟ್ ಪ್ರಾಜೆಕ್ಟ್ ತೋಟಪಟ್ಟಿ ಜನಗ ನಿರಂತರ ಜ್ಯೋತಿ ಕೊಡುವಂತ ವ್ಯವಸ್ಥೆ ನೀವು ಎಲ್ಲರ ಮಾಡಿಕೊಟ್ರೆ ಒಳ್ಳೇದಾಗುತ್ತೆ. ಒಂದು ರಿಕ್ವೆಸ್ಟ್ ಮಾಡಿದಾಗ ಇಡೀ ನಮ್ಮ ಕ್ಷೇತ್ರ ಸರ್ವೆ ಆಗೈತಿ, ನಿಮ್ಮೆಲ್ಲ ಹಳ್ಳಿಗಳು ಸರ್ವೆ ಆಗಿಲ್ಲ, ತೋಟಪಟ್ಟಿ ಎಲ್ಲ ಸರ್ವೆ ಆಗಿಲ್ಲ. 44 ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿ ಸರ್ಕಾರಕ್ಕೆ ಸಲ್ಲಿಸಿದ್ರು. ನಮ್ಮ ಉದ್ದೇಶ ಇಷ್ಟೇ, ಯಾರ ರೈತ ವಜೆ ಆಗಬಾರ್ದು, ಯಾರ ಕಡೆ ಏನು ರೊಕ್ಕ ತುಂಬಿಸ್ಕೊಳ್ಳೋದ್ರೆ ಅವ್ರ ಮನೆಗೆ ನಿರಂತರ ಜ್ಯೋತಿ ಕೊಡ್ಬೇಕು ಅನ್ನೋದು ಒಂದೇ ಉದ್ದೇಶ ಉಮೇಶ್ ಕತ್ತಿ ಅವ್ರದಾಗಿ. ಇವ್ರು ಏನ್ ಮಾಡ್ರಿ, 3 ತಿಂಗಳದಾಗ ಹೊಸ ಮಾಡ್ಯಾವ, ಎಲ್ಲಾರ್ಗಿಂತ ಚಲೋ ಮಾಡ್ಯಾವ. ಏನ್ ಮಾಡ್ರಿ? ಮಂದಿ ಕಡೆ ಅರ್ಧ ರೊಕ್ಕ ತುಂಬಿಸ್ಕೊಂಡ್ರು. ಪಂಚಾಯತಿ ಇಸ್ಕ್ರೋ ಅಕೌಂಟ್ ಖಾಲಿ ಮಾಡಿ 80 ಮಂದಿ, 80 ಮನಿ ಎಲ್ಲಿ ಮುಂದೆ 80 ಮನಿಗೆ ನಿರಂತರ ಜ್ಯೋತಿ ಕೊಟ್ರು. ಅರೆ, ರೊಕ್ಕ ತಗೊಂಡ್ ಮಾಡೋದ್ರೆ ನಾವು ಮಾಡ್ತಿದ್ದಿಲ್ಲ. ಕಾಮಟ್ಟನಿಟ್ಟವು ಮತ್ ಮಾಡ್ಯಾವ ಹೇಳ್ಕೊತೀರಿ ಹೇಳ್ತಾರಲ್ಲ, ನಾಳೆ ಬಂದಾಗ ಕೇಳ್ರಿ, ಊರಾಗ ಬಂದಾಗ. ಇಂಥವೆಲ್ಲ ಸುಳ್ಳು ಪ್ರಚಾರ. ಇದಕ್ಕೆ ತಾವ್ಯಾರು ಮರಳಾಗಬೇಡ್ರಿ. ಯಾಕಂದ್ರೆ ಹುಕ್ಕೇರಿ ವಿದ್ಯುತ್ ಸಂಘ ಲಾಭದಾಗ ಐತಿ. ನಾವು ನೀವು ಯಾರಿಗಾರ ಯಾರ ಮಾತು ಕೇಳಿ ಯಾರ ಕೈಯಾಗರ ಕೊಟ್ಟ ಅದನ್ನು ಹಾಳತ್ತು ಕೆಲಸ ಮಾಡೋದು ಬೇಡ. ನಾ ಹೇಳೋದು ಇಷ್ಟ, ಈ ಬರೋ ಚುನಾವಣೆ, ಬರೋ 28 ತಾವೆಲ್ಲರೂ ಮನಸ್ಸು ಗಟ್ಟಿ ಮಾಡಿದ್ರ ಯಾವುದು ಹೊರಗಿನ ಶಕ್ತಿ ನಮ್ಮ ತಾಲೂಕದಾಗ ಬರಕ್ ಸಾಧ್ಯನೇ ಇಲ್ಲ.
ಇದೇ ಬಸವಣ್ಣ ಹೇಳಿ, ಈ ಚುನಾವಣೆಯಲ್ಲಿ ಒಬ್ಬೊಬ್ಬ ವೋಟರ್ಗೆ 15 ವೋಟ್ ಬರ್ತಾವು. ಆ ನಮ್ಮ ಬ್ಯಾಲೆಟ್ ಪೇಪರ್ ರೆಡಿ ಆದ್ಮೇಲೆ ನಮ್ಮ ಅಭ್ಯರ್ಥಿಗಳ ಚಿಹ್ನೆಗಳು ನಮ್ಗೆ ಅಲಾಟ್ ಆದ ಕೂಡಲೇ ತಮ್ಮ ಎಲ್ಲ ಕಾರ್ಯಕರ್ತರ ಕೈಯಲ್ಲಿ ಕೊಟ್ಟು ಪ್ರತಿಯೊಬ್ಬ ನಮ್ಮ ವೋಟರ್ ಕೈಗೆ, ವೋಟರ್ ಮನೆಗೆ ಹೋಗಿ ಅವರಿಗೆ ಹೇಳಿ ಬರುವ ವ್ಯವಸ್ಥೆ ನಮ್ಮ ಯುವ ಕಾರ್ಯಕರ್ತರು ಮಾಡ್ತಾರೆ. ಅದಕ್ಕೆ ಬಸವಣ್ಣ, ತಾವೊಂದು ಯುವಕರಿಗೆ ಕರೆದನ್ನ ಇಮಿಡಿಯೇಟ್ ತಾವು ಚಾಲು ಮಾಡಬೇಕು. ಈ ವ್ಯವಸ್ಥೆ ಆದ್ರನ ನಮ್ಮ ಹುಕ್ಕೇರಿ ವಿದ್ಯುತ್ ಸಂಘ, ನಮ್ಮ ತಾಲೂಕಿನ ಸಂಘ, ನಮ್ಮ ತಾಲೂಕಿನ ಜನರ ಕೈಲೇ ಉಳಿತೈತಿ. ಮತ್ತ ಸುಳ್ಳು ಸುಳ್ಳು ಅಂಜಿಕೆ ಹಾಕತ್ತಾರ. ಹೊಸ ಸ್ಟೈಲ್ ಇದೊಂದು, ಮೊನ್ನೆ ಗೋಕಾಕ್ ಸ್ಟೈಲ್ ಆಯ್ತು, PKP ಇದು ಯಾವ ಗೊತ್ತಿಲ್ಲ, ಇದು ಎಲ್ಲಿನ ಸ್ಟೈಲ್ ಗೊತ್ತಿಲ್ಲ. ಫೋನ್ ಹಚ್ಚಿ ಹಚ್ಚಿ ಎಲ್ಲ. ಮತ್ತೆ ಏನು ಬೇಡಪ್ಪ, ನಾವ್ ಯಾವತ್ತಿದ್ರು ಕತ್ತಿ ಸಾವ್ಕಾರ ಕಡೆ ಅಂದ್ರೆ, ಏ ನೀ ಗಪ್ಪಿರು, ಅದಕ್ಕೂ ನಾವು ನಿಮ್ಗೆ ಸಾಥ್ ಕೊಡ್ತೇವೆ ಅಂತ ಹೇಳ್ತಾರೆ. ಅಂದ್ರೆ ಅರ್ಥ ಏನ? ಎಲ್ಲ ಮಾಡಿ ನೋಡ್ರಿ, ಎಲ್ಲ ಅಸ್ತ್ರ ಅದು. ಇನ್ನು ಒಂದ ಅಸ್ತ್ರ ನಮ್ಮ ಕಡೆ ಐತಿ, ವೋಟ್ ಮುಖಾಂತರ ಅವ್ರು ನಮ್ಮ ತಾಲೂಕಿನ ಹೊರಗೆ ತೆಗೆಯೋದು. ಆದ್ರೆ ನೀವೆಲ್ಲರೂ ಈ ಬರುವ 28ನೇ ಮಾಡ್ತಿರೋದೊಂದು ವಿಶ್ವಾಸ ಇಟ್ಕೊಂಡು ಮತ್ತೊಮ್ಮೆ ಬರೀ 2 ದಿವಸದಲ್ಲಿ ಇಟ್ಟ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು ಸೇರಿದ್ದು ನಿಜವಾದಂತ ಖುಷಿ ಪಡುವ ವಿಷಯ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.